ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 7. ಮೈಸೂರಿನ KARNATAKA ಹಾಲು ಮಹಾಮಂಡಲದ ತರಬೇತಿ ಕೇಂದ್ರದ ಆವರಣದಲ್ಲಿ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಗೋಲ್ಡನ್ ಸಿಟಿ ಕ್ಲಬ್ ವತಿಯಿಂದ ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಮೈಸೂರಿನ ಸ್ಪರ್ಶ ಆಸ್ಪತ್ರೆ ಹಾಗೂ ಕ್ಲಿಯರ್ ಮೆಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳ ನುರಿತ ತಜ್ಞ ವೈದ್ಯರುಗಳಿಂದ ತರಬೇತಿ ಕೇಂದ್ರದವರಿಗೆ ಉಚಿತ ಕಣ್ಣಿನ ತಪಾಸಣೆ, ಮೂಳೆ ಹಾಗೂ ಕೀಲು ರೋಗ ಪರೀಕ್ಷೆ, ಉಚಿತ ದಂತ ತಪಾಸಣೆ, ಸಕ್ಕರೆ ಕಾಯಿಲೆ, ಬಿಪಿ ಪರೀಕ್ಷೆಗಳಂತಹ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಹೈನುಗಾರರಿಗೆ ಹೈನುಗಾರಿಕೆಯ ಕುರಿತು ಮತ್ತು ಆರೋಗ್ಯದ ಕುರಿತು ವಿಶೇಷ ಉಪನ್ಯಾಸ ತರಬೇತಿಯನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಗೋಲ್ಡನ್ ಸಿಟಿ ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ತರಬೇತಿ ಸಂಸ್ಥೆಯ ಮುಖ್ಯಸ್ಥರಾದ ಅರವಿಂದ್, ಸ್ಪರ್ಶ ಆಸ್ಪತ್ರೆಯ ಅಧ್ಯಕ್ಷರಾದ ನಾಗರಾಜ್ ವಿ ಬೈರಿ, ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ lion Pramila, managing trustee doctor Shobha, HP ಕಣ್ಣಿನ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಚೇತನ್ ಕುಮಾರ್, ತರಬೇತಿ ಸಂಸ್ಥೆಯ ಹಿರಿಯ ಉಪನಿರ್ದೇಶಕರಾದ ಪೂರ್ಣಚಂದ್ರ ತೇಜಸ್ವಿ, ದಂತ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ದಿವ್ಯಾ, ಫಿಸಿಷಿಯನ್ ಡಾಕ್ಟರ್ ಅನಿತಾ ಶೇಷಾದ್ರಿ, ಮೂಳೆರೋಗ ತಜ್ಞರಾದ ಡಾಕ್ಟರ್ ಹರ್ಷರವರು ಸೇರಿದಂತೆ ಲಯನ್ಸ್ ಸಂಸ್ಥೆಯ ಸದಸ್ಯರು, KARNATAKA ಹಾಲು ಮಹಾಮಂಡಲದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ನಾವು ಇವತ್ತು ನಮ್ಮ ತರಬೇತಿ ಕೇಂದ್ರ ಮೈಸೂರಿನಲ್ಲಿ ಉಚಿತ ತಪಾಸಣೆಯನ್ನು ಜನಗಳಿಗೆ ಮಾಡಿಕೊಡ್ಬೇಕು ಅಂಥೇಳಿ ನಮ್ಮ ಸಂಸ್ಥೆ ಮತ್ತು ಸ್ಪರ್ಶ ಹಾಸ್ಪಿಟ್ಲು ಮತ್ತು ನಮ್ಮ ಲಯನ್ಸ್ ಸಂಸ್ಥೆಯ ಸುರೇಶ್ ಅಧ್ಯಕ್ಷ ಗೋಲ್ಡನ್ ಸುರೇಶ್ರವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ಉಚಿತವಾಗಿ ತಪಾಸಣೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಬ್ಲಡ್ ಡೊನೇಷನ್ ಮಾಡೋರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರೈತರು ಇಲ್ಲಿ ಹೈನು ಉದ್ಯಮದ ಬಗ್ಗೆ ತರಬೇತಿಯನ್ನು ಪಡೀಲಿಕ್ಕೆ ಬಂದವ್ರ ಜೊತೆಗೆ ಅವರ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇರೋದು ಇದೊಂದು ಬಹಳ ಉತ್ತಮವಾದ ಕೆಲಸ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ರೈತರುಗಳು ಯಾವ ರೀತಿ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತಮ್ಮ ಜೀವನವನ್ನು ನಡೆಸಬೇಕು, ಯಾವ ರೀತಿಯ ರೋಗಗಳಿಂದ ನಾವು ಮುಕ್ತರಾಗಿ ಕೆಲಸವನ್ನು ಮಾಡಬೇಕು, ಯಾವ್ಯಾವ ವಸ್ತುಗಳಿಂದ ದೂರ ಇರಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಡಾಕ್ಟ್ರು ಅಶ್ವಿನಿಯವರು ಮತ್ತು ಚೇತನ್ ರವರು ಸಹ ಹೇಳಿದ್ದಾರೆ. ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಏನೇನು ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಸುರೇಶ್ ಅವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ತರಬೇತಿ ಸಂಸ್ಥೆಯ ನಮ್ಮೆಲ್ಲ ಅಧಿಕಾರಿ ವೃಂದದವರು ಈ ತರಬೇತಿಯಲ್ಲಿ ಬಂದಂತಹ ಎಲ್ಲ ಹೈನು ಉದ್ಯಮಿದಾರರಿಗೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ನಾವೆಲ್ಲರೂ ಸಹ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀವಿ.
ಅಂದರೆ ಇವತ್ತೊಂದು ದಿವಸಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ, ಮುಂದೆ ಮಾಡಬೇಕು ಅಂತ
ನಮ್ಮ ಇದನ್ನ ಕಾರ್ಯಕ್ರಮವನ್ನು ವರ್ಷಕ್ಕೊಂದ್ಸಲಿ ನಾವೇನು ಇದು ವಿಶ್ವ ಹಾಲು ದಿನಾಚರಣೆ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮ ಹೈನೋದ್ಯಮದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವಾಗ ಇದ್ರ ಜೊತೆ ಜೊತೆಯಲ್ಲಿ ಇವೆಲ್ಲವನ್ನೂ ಸಹ ಸಮಾಜಮುಖಿ ಕೆಲಸಗಳನ್ನು ಈ ಲಯನ್ಸ್ ಸಂಸ್ಥೆಯವರ ನಮ್ಮ ಸುರೇಶ್ ಅವರ ಕಡೆಯಿಂದ ಅವರ ನೇತೃತ್ವ ಮತ್ತು ಹಾಸ್ಪಿಟ್ಲ್ಗಳ ನೇತೃತ್ವ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡು ಹೋಗ್ತಾ ಇರ್ತೀವಿ.
ತಮ್ಮ ಹೆಸರು?
ಅರವಿಂದ್ ಅಂತೇಳಿ ನಾನು ಜಂಟಿ ನಿರ್ದೇಶಕರು, ತರಬೇತಿ ಕೇಂದ್ರ, ಕಹಮ, ಮೈಸೂರು ತರಬೇತಿ ಕೇಂದ್ರ.
ಅಫಿಷಿಯಲ್ಸ್ ಬಂದಿದ್ದಾರೆ, ಮತ್ತೆ ಒಕ್ಕೂಟ ಸಂಘದ ಪದಾಧಿಕಾರಿಗಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ನಮ್ಮ KARNATAKAದ ಬೆನ್ನೆಲುಬಾದ ರೈತರು ಹಸಿರು ಟವಲ್ ಹಾಕೊಂಡು ಬಂದಿದ್ದಾರೆ. ಸೊ ನಮ್ಗೆ ಅದೆಲ್ಲ ತುಂಬಾ ಖುಷಿ ಆಗುತ್ತೆ ಅವರನ್ನೆಲ್ಲ ನೋಡಿ. ಇದೊಂದು ಇದರಲ್ಲಿ ಭಾಗಿಯಾಗಿರೋದು ನಮ್ಗೆಲ್ಲರಿಗೂ ತುಂಬಾ ಖುಷಿ ತರುತ್ತೆ. ಸೊ ಈಗ ತಾನೇ ನಾನು ಬೇರಿ ಸರ್ ಎಲ್ಲ ಮಾತಾಡ್ತಾ ಇದ್ದು, ನಮ್ಗೆ ಏನಿದೆ ನಮ್ದು ಮಿಲ್ಕ್ ಫೆಡರೇಷನ್ ನಂದಿನಿ ಮತ್ತೆ ಅಮೂಲ್, ನಾವು ವಿಶ್ವಕಪ್ ವರ್ಲ್ಡ್ ಕಪ್ ನಡೀತಾ ಇದೆಯಲ್ಲ 2020 ಕ್ರಿಕೆಟ್ ಅಮೆರಿಕದಲ್ಲಿ ನಡೀತಿದೆ ಈ ಸಲ. ಆ ಎಲ್ಲಾ ಟೀ ಶರ್ಟ್ ಅಲ್ಲೂ ಕೂಡ ನಮ್ಮ ಹಾಲು ಒಕ್ಕೂಟದ ಸಂಘದ ಚಿಹ್ನೆ ಇದೆ. ಸೊ ಅದೊಂದು ಖುಷಿ ಪಡುವಂತ ವಿಷಯ. ಸೊ ಇಡೀ ವಿಶ್ವದಲ್ಲಿ ನಮ್ಮ ಏನಿದೆ ನಂದಿನಿ ಅಮೂಲ್ ಎಲ್ಲ ಕಡೆನೂ ಹಾಲು ಒಕ್ಕೂಟ ಸಂಘದ್ದು ಚಿಹ್ನೆ ಇದೆ. ಸೊ ಇವತ್ತು ಏನಿದೆ ಅದನ್ನ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಳಿ. ಈಗ ಕಣ್ಣೊಂದು ಎಲ್ಲ ವಯಸ್ಸಾಗಿರೋರ ಇದ್ದಾರಿಗೆ ಕಣ್ಣು ಅನ್ನೋದು ಅತ್ಯಮೂಲ್ಯವಾದದ್ದು. ವಯಸ್ಸಾದವರಿಗೆ ಬರುವಂತ ಕಣ್ಣಿನ ಪೊರೆ ಅದ್ರದ್ದು ಶಸ್ತ್ರಚಿಕಿತ್ಸೆನ ನಾವು ಉಚಿತವಾಗಿ ಲಯನ್ಸ್ ವತಿಯಿಂದ ಮಾಡ್ಕೊಂಡು ಬಂದ ಇದೀವಿ, ಲಯನ್ಸ್ ಮತ್ತೆ ಅಲಿಯನ್ಸ್ ವತಿಯಿಂದ. ಸೊ ಯಾರು BPL card ಇದೆ ಅವರೆಲ್ಲ ಇದ್ದಾರೆ ಅಂತವ್ರನ್ನ ನಾವು ಕೇರ್ ಹಾಸ್ಪಿಟಲ್ ವತಿಯಿಂದ ಫ್ರೀಯಾಗಿ ಮಾಡ್ಕೊಡ್ತೀವಿ. ಮತ್ತೆ ನಮ್ದೇ ಸ್ಪರ್ಶ ಹಾಸ್ಪಿಟಲ್ ಅಂತ ಇದೆ, ಅಲ್ಲಿ ಯಾರಿಗೆ ಇದು ಧರ್ಮಸ್ಥಳ ಸಂಘ, ಹಾಲಿನ ಡೈರಿ ಸಂಘ ಮತ್ತೆ ಇನ್ಯಾವ್ದಾವ್ದು ಸ್ಕೀಮ್ ಇರುತ್ತೆ ಅದು ಆ ಕಾರ್ಡ್ ಯೂಸ್ ಮಾಡ್ಕೊಂಡು ಕೂಡ ನಾವು ಉಚಿತವಾಗಿ ಅಥವಾ ಕಮ್ಮಿ ದರದಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಇವತ್ತಿನ ದಿನ ಬಂದ್ರೆ ಇವತ್ತಿನ ಮಧ್ಯಾಹ್ನ ಸಾಯಂಕಾಲನೇ ತಕ್ಷಣಕ್ಕೆ ಆಪರೇಷನ್ ಮಾಡ್ಕೊಡ್ತೀವಿ ಸ್ಪರ್ಶ ಹಾಸ್ಪಿಟಲ್ ಅಲ್ಲಿ. ಮತ್ತೆ ನಮ್ದು ಏನು ಉಚಿತವಾಗಿ BPL card ಅದು ಇದೆಲ್ಲ ಇದೆ, ಅದನ್ನ ನೀವು ಕ್ಯಾಂಪ್ ಮೂಲಕ ಬಂತ ಅಂದ್ರೆ ಸೋಮವಾರ, ಪ್ರತಿ ಸೋಮವಾರ ಉಚಿತವಾಗಿ KRS hospital ಅಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡ್ಕೊಡ್ತೀವಿ. ಬಡವರು ವಯಸ್ಸಾದ ಅಷ್ಟೇ ಇಲ್ಲ, ಚಿಕ್ಕ ವಯಸ್ಸಿನವರು ಎಲ್ಲ ಇದ್ದಾರೆ, ಅಫಿಷಿಯಲ್ಸ್ ಇದ್ದಾರೆ. ಸೊ ನಿಮ್ಗೆ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ದೋಷ ಏನಿರುತ್ತೆ ಅದನ್ನು ಕೂಡ ನಾವು ಸಮಗ್ರವಾಗಿ KARNATAKA ಪರೀಕ್ಷೆಯನ್ನು ಮಾಡ್ತೀವಿ. ಕಂಪ್ಯೂಟರೈಸ್ ಟೆಸ್ಟಿಂಗ್ ಕೂಡ ಉಚಿತವಾಗಿ ಮಾಡ್ತಾ ಇದ್ವಿ, ಎಲ್ಲರಿಗೂ ಫ್ರೀ ಆಗಿ ಟೆಸ್ಟಿಂಗ್ ಇವಾಗ ಮಾಡ್ತಾ ಇರೋದು. ಸೊ ಅದರದ ಸದುಪಯೋಗ ಪಡಿಸ್ಕೊಳ್ಳಿ. ಚಿಕ್ಕವರು ಇರೋರು ಯಾವಾಗ್ಲೂ ಬುಕ್ ತುಂಬಾ ಹತ್ರ ಇಟ್ಕೊಂಡು ಹೋಗೋ ತರ ಇರುತ್ತೆ, ಅದನ್ನೆಲ್ಲ ನೀವು ತೋರಿಸ್ಕೋಬೇಕು. ಅದಕ್ಕೆ ಮಯೋಪಿಯಾ ಅಂತಾರೆ, ಅದು ಶಾರ್ಟ್ ಸೈಟೆಡ್ನೆಸ್, ಅದಕ್ಕೂ ಕೂಡ KARNATAKA ಟ್ರೀಟ್ಮೆಂಟ್ ಎಲ್ಲ ನಾವು ಕೊಡ್ತೀವಿ. ಜೊತೆಗೆ ಏನು ನಿಮ್ಗೆ ಈಗ ನವೇಡೇಸ್ ತುಂಬಾ ಮೊಬೈಲ್ ನೋಡಿದ್ರೆ, ಕಣ್ಣು ನೋಡಿದ್ರೆ, ಕಂಪ್ಯೂಟರ್ ಇದೆಲ್ಲ ನೋಡಿದ್ರೆ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಇರುತ್ತೆ, ಅದನ್ನು ಕೂಡ ನಾವು ಟ್ರೀಟ್ಮೆಂಟ್ ಕೊಟ್ಟು ಅದೇನಿದೆ ಅಂತ ಕಂಡುಹಿಡಿದು ಕಣ್ಣಲ್ಲಿರೋ ನೀರು ಆವಿಯಾಗ್ದಂಗೆ ನೋಡ್ಕೊಳ್ಳಿ. ತುಂಬಾ ಹತ್ತಿರದಿಂದ ಮೊಬೈಲ್ ನೋಡ್ಕೊಂಡು ರಾತ್ರಿ ಕತ್ತಲೆಯಲ್ಲಿ ಮೊಬೈಲ್ ನೋಡ್ಕೊಂಡು ಕಣ್ಣುಗಳನ್ನ ಹಾಳು ಮಾಡ್ಕೋಬೇಡಿ. ಯಾವತ್ತೂ ಕೂಡ 20 ನಿಮಿಷಕ್ಕಿಂತ ಜಾಸ್ತಿ ನಾವು ಏನನ್ನೋ ಹತ್ರದಿಂದ ನೋಡ್ಬಾರ್ದು. ಅದು ನೋಡಿದ್ರೆ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ತಗೊಂಡು 20 ಮೀಟರ್ಗಿಂತ ದೂರ ನೋಡಿ ಮತ್ತೆ ವಾಪಸ್ ಬಂದು ಕೆಲಸ ಮಾಡುವಂತದನ್ನ ಕಣ್ಣನ್ನ ರಿಫ್ರೆಶ್ ಮಾಡ್ಕೋಬೇಕು. ಇದಕ್ಕೂ ಕೂಡ 20-20-20 ಫಾರ್ಮುಲಾ ಅಂತಾನೆ ಹೇಳ್ತಾರೆ ಕಣ್ಣಲ್ಲಿ, ಅದನ್ನೆಲ್ಲ ಫಾಲೋ ಮಾಡ್ಬೇಕು.
ಮಾಡ್ತಕ್ಕಂಥವ್ರಿಗೆ ಆರೋಗ್ಯ ಕಾಪಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ನಾವು ಚೆನ್ನಾಗಿದ್ರೆ ತಾನೇ ಎಲ್ಲ ಮಾಡ್ಲಿಕ್ಕಾಗೋದು. ಹಾಗಾಗಿ ನಮ್ಮ ಆರೋಗ್ಯದ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಬೇಕು ಅಂತ ನಮ್ಮ ಸಂಘ ಸಂಸ್ಥೆಗಳು ಹಾಗೂ ನಮ್ಮ ತರಬೇತಿ ಸಂಸ್ಥೆಗಳು ಯಾವಾಗಲೂ ನಿಮ್ಮ ಜೊತೆ ಇರ್ತದೆ. ನೀವು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇಲ್ಲೇನು ಸವಲತ್ತು ಬಳಸ್ಕೊಂಡಿದ್ದೀರಿ, ಈ ಏನಾದ್ರು ಡಾಕ್ಟರ್ ನಿಮ್ಗೆ ಏನಾದ್ರು ಅಡ್ವೈಸ್ ಮಾಡಿದರೆ ದಯವಿಟ್ಟು ಅದನ್ನು ಬಳಸ್ಕೊಂಡು ಉಚಿತವಾಗಿ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಮುಂದೆ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇದರ ಜೊತೆ ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ತಾರತಮ್ಯ ಇಲ್ಲ. ನಾವು ಕೊಟ್ಟಂತ ಬ್ಲಡ್ ಮತ್ತೆ ನಮಗೆ ಬಂದೇ ಬರ್ತದೆ. ರಕ್ತ ಈಗ ಕೊಟ್ಬಿಟ್ರೆ ನನ್ನ ಬಾಡಿಯಿಂದ ರಕ್ತ ಹೋಯ್ತಪ್ಪ ಯೋಚನೆ ಬೇಡ, ಮತ್ತೆ ನಿಮ್ಗೆ ಅದು ಹೊಸ ರಕ್ತ ಹೊಸ ಬ್ಲಡ್ ನಮಗೆ ಬರ್ತದೆ. ಆದ್ರಿಂದ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ, ಎಲ್ಲ ವಯಸ್ಸು ಅಂತರ ಏನಿಲ್ಲ. ಅಲ್ಲೇ ಡಾಕ್ಟರ್ ಇರ್ತಾರೆ, ಅವರು ಚೆಕ್ ಮಾಡಿ ಹೇಳ್ತಾರೆ ನಿಮ್ಮಿಂದ ಬ್ಲಡ್ ತಗೋಬಹುದಾ ಬೇಡ ಅಂತಕ್ಕಂಥ ಮಾಹಿತಿ ಅವರೇ ಕೊಡ್ತಾರೆ. ನೀವು ಆರೋಗ್ಯವಂತರಾಗಿದ್ದೀರಾ, ನಿಮ್ಮ ಬ್ಲಡ್ ಹಿಮೋಗ್ಲೋಬಿನ್ ಎಷ್ಟಿದೆ, ನಿಮ್ಮ ಬ್ಲಡ್ ಕಂಟೆಂಟ್ ಎಷ್ಟಿದೆ ಅವರೇ ಚೆಕ್ ಮಾಡಿ ಅಲ್ಲೇ ರಿಪೋರ್ಟ್ ಕೊಡ್ತಾರೆ. ಅದರ ಆಧಾರದಲ್ಲಿ ಬ್ಲಡ್ ಅನ್ನು ತಗೋತಾರೆ.
ಇದು ನಿಮ್ಮ ದಿನ ನೋಡಿ. ವಿಶ್ವದಲ್ಲಿ 700 ಕೋಟಿ ಜನ ಇದ್ದಾರೆ. ಅದು 780 ಅಂತ ಕೆಲವರು ಹೇಳ್ತಾರೆ. ಒಟ್ಟಲ್ಲಿ 700 ಕೋಟಿ ನಾವು ತಗೊಂಡ್ರು ಕೂಡ ಅದ್ರಲ್ಲಿ 600 ಕೋಟಿ ಜನರಿಗೆ ಬದುಕಲಿಕ್ಕೆ ಸಹಾಯ ಆಗ್ತಿರೋದು ನೀವು. 100 ಕೋಟಿ ಜನ ಒಬ್ಬೊಬ್ರು ಕೂಡ ಆರಾರು ಜನನ ಸಾಕ್ತಾ ಇದ್ದೀರಿ. ನೀವು ಕೊಡುವಂತ ಹಾಲು ಮುಖಾಂತರ ಒಬ್ಬರನ್ನು ಕೂಡ, ಪ್ರತಿಯೊಬ್ಬರು ಕೂಡ ಆರಾರು ಜನಕ್ಕೆ ನೀವು ಅವರ ಆರೋಗ್ಯನ ವೃದ್ಧಿಸ್ತಾ ಇದ್ದೀರಿ. ಅದಕ್ಕೆ ಹೇಳ್ತಾ ಇರೋದು, ನೀವು ನಿಮಗ್ ಮಾತ್ರ ಅಲ್ಲ, ಇನ್ನೂ 6 ಜನರು ಕೂಡ ನೀವು ಸಾಕ್ತಾ ಇರೋದಕ್ಕೋಸ್ಕರ ಇದು ನಿಮ್ಮ ದಿನ, ನಿಮ್ಮ ದಿನ ನೀವು ಅರ್ಥಪೂರ್ಣವಾಗಿ ಕೂಡ ಆಚರಿಸ್ತಾ ಇದ್ದೀರ ಇವತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.